One more question, one more day. Write a Python function to check if the given number is prime number or not ಅಂತ. ನಿಮಗೆ ಓಕೆ, ಫಸ್ಟ್ ಪ್ರೈಮ್ ನಂಬರ್ ಏನು ಅಂತ ಗೊತ್ತಿದೆ, the number divisible by 1 and itself. But ಇಲ್ಲಿ ನಾವು 1ನ ಕನ್ಸಿಡರ್ ಮಾಡಲ್ಲ because that is understood ಅಂತ. So I'll explain the logic. ಒಂದು ಫಂಕ್ಷನ್ ಅದನ್ನು ನಾನು is prime ಅಂತ ಕರಿತೀನಿ. ಕನ್ಸಿಡರಿಂಗ್ ಆ ಫಂಕ್ಷನ್ಗೆ ಒಂದು ವೇರಿಯೇಬಲ್ ಬರ್ತಾ ಇದೆ, that is N, ಅದೇ ನಂಬರ್ ಅಂತ ಅನ್ಕೋಬೋದು ನೀವು. If n is less than or equal to 1 ಇತ್ತು ಅಂದರೆ ರಿಟರ್ನ್ ಫಾಲ್ಸ್. ಯಾಕೆಂದರೆ ಅದೇನಾದ್ರು 1 ಇತ್ತು ಅಂದರೆ ಅವಶ್ಯಕತೆ ಯಾಕೆ ರಿಟರ್ನ್ ಫಾಲ್ಸ್ ಅಂತ. ನೆಕ್ಸ್ಟ್ ಆ ಥರ ಇಲ್ಲ ಅಂದರೆ I am writing one case I in range, ಒಂದು range condition. Range should start from ಎರಡನೇ ನಂಬರಿಂದ, because one already condition meet ಮಾಡಿದ್ದೀನಿ ಇಫ್ ಕೇಸಲ್ಲಿ. ಎರಡನೇ ನಂಬರಿಂದ ಇಂಟ್ ಬರಿತಾ ಇದ್ದೀನಿ. This is just cost ಅಂತ ಹೇಳ್ಬೋದು ನೀವು. N to the power of 0.5, ಯಾಕೆಂದರೆ ರೂಟ್ ಬರುತ್ತೆ ಅಲ್ಲಿ 1 by 2, 1 by 2 ಅಂದರೆ 0.5 ಪ್ಲಸ್ 1 ಆ್ಯಡ್ ಮಾಡ್ತಾ ಇದ್ದೀನಿ. ಓಕೆ, ಅದಾದ ಕೂಡಲೇ, ಸಾರಿ ಇಲ್ಲಿ ಮಿಸ್ ಮಾಡಿದೆ, ಹಾಂ ಓಕೆ, ಅಲ್ಲಾದ ಕೂಡಲೇ if n modulus of I is equals to 0 ಆಯಿತು ಅಂದರೆ ರಿಟರ್ನ್ ಫಾಲ್ಸ್, ಇದಲ್ಲ ಅಂತ. ಎಲ್ಸ್ ರಿಟರ್ನ್ ಟ್ರೂ. ಈಗ 17 ಇದೆಯಲ್ಲ, 17ಕ್ಕೆ ಹೆಂಗ್ ಬರುತ್ತೆ ಅಂತ ಹೇಳೋಣ. ಮ್ಯಾಥಮೆಟಿಕ್ಸ್ ಹೆಂಗ್ ಬರುತ್ತೆ ಅಂತ ಹೇಳೋಣ. ಈಗ ನಮಗೆ ಗೊತ್ತು ಒಂದು ಬಂದ್ಬಿಟ್ಟು ನಂಬರು ಈಗ ಕನ್ಸಿಡರ್, ಈಗ ನೀವು 100 ಅಂತ ಒಂದು ನಂಬರ್ ಬಂದಿದೆ ಅಂತ ಅನ್ಕೊಳ್ಳಿ. ನಾನು ಹೇಳಿದೆ ಅದನ್ನ ರೂಟ್ ಮಾಡಬೇಕು ಅಂತ. ಈಗ 100 ಇಂದ ರೂಟ್ ಮಾಡಿದ್ರೆ 10 ಅಂತ ಬರುತ್ತೆ. 10 ಬಂದ್ಬಿಟ್ಟು to check if number is prime, need to check. Okay, 2 200 because ಈಗ 17, n is equal to 17 ಆಯಿತು. ಈಗ ನಾನಲ್ಲಿ n into into 0.5 ಮಾಡಿದ್ದೀನಿ. ಏನಕ್ಕೆ ಇಂಟು ಇಂಟು 0.5 ಮಾಡಿದ್ರೆ ಅಂದ್ರೆ ರೂಟ್ ಆಫ್ ಎನ್ ಅಂತ ಮಾಡ್ತಾ ಇರೋದು. ಸೊ ರೂಟ್ ಆಫ್ ಎನ್ ಮಾಡಿದ್ರೆ ಅರೌಂಡ್ 4 ಬರುತ್ತೆ, ಅಂದ್ರೆ 4 ಪಾಯಿಂಟ್ ಸಮಥಿಂಗ್ ಏನೋ ಬರುತ್ತೆ. ಕನ್ಸಿಡರ್ 4.1 ಅಂತ ಅನ್ಕೊಳ್ಳೋಣ. ಲೂಪ್ ಮಾಡಾದ್ಮೇಲೆ ಎಷ್ಟು ಸರಿ ಲೂಪ್ ಮಾಡ್ತೀವಿ? 2, 3, 4, ಅಂದ್ರೆ 2 ಇಂದ ಸ್ಟಾರ್ಟ್ ಆಗುತ್ತೆ. ಈಗ ಇಂಟು ಬಂದ್ಬಿಟ್ಟು 3 ಆಗುತ್ತೆ ಫಸ್ಟ್. ಆ 17 ಡಿವೈಡೆಡ್ ಬೈ 2 ಬಂದಿದೆಯಲ್ಲ, ಅದು is equals to 0 ಅಂತ ಕನ್ಸಿಡರ್ ಮಾಡ್ತಾರೆ. ಅಂದರೆ ಮಾಡ್ಯುಲಸ್ ಬಂದ್ಬಿಟ್ಟು 0 ಬರ್ತಾ ಐತೆ ಅಂತ, 0 ಬರ್ತಾ ಇಲ್ಲ. So we will check again. 3ಗೆ check ಮಾಡ್ತಾರೆ, ಅದಕ್ಕೂ 0 ಬರ್ತಾ ಇಲ್ಲ. 4ಗೆ ಚೆಕ್ ಮಾಡ್ತಾರೆ, ಅದಕ್ಕೂ 0 ಬರ್ತಾ ಇಲ್ಲ. ಸೊ ಡಿವೈಸರ್ ಯಾವುದು ಫೌಂಡ್ ಆಗ್ತಾ ಇಲ್ಲ ಅಂತ, ಅಂದ್ರೆ ಈ ನಂಬರ್ ಬಂದ್ಬಿಟ್ಟು ಅದು ಮತ್ತೆ ಅದರಿಂದ ಡಿವಿಷನ್ ಆಗೋ ನಂಬರ್ ಅಂತ ಅಷ್ಟೇ ಅರ್ಥ. ಕೆಲಸ ಇದೆ ಬೇರೆ ಮಾಡ್ಬೇಕು.